ಟಿಕ್ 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 ಬರುತ್ತಿದೆ ಕಾಲ, ಮೋಸದ ಜಾಲ ಮುಗಿಯುವುದು ನಿನ್ನ ವೇಷವ ಕಳಚಿ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ. ಎಚ್ಚರಿಕೆ ಮಾನವ ಎಚ್ಚರಿಕೆ. ಟಿಕ್ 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 ಬರುತ್ತಿದೆ ಕಾಲ, ಮೋಸದ ಜಾಲ ಮುಗಿಯುವುದು ನಿನ್ನ ವೇಷವ ಕಳಚಿ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ.
ಸೊಮ್ಮೆ ಸಕ್ಕರೆ ಸವಿದಂತೆ ಸಣ್ಣಂಗೆ ಸವಿದು ನಿನ್ನಲ್ಲಿ ಬಂದು ಪ್ರೇಮ ಸಲ್ಲಾಪದಾಟ ಆಡುವನೆಂದರೆ ತಿರಸ್ಕಾರ ಮಾಡಿದೆಯ. ನಾನು ದುಷ್ಟನೆನ್ನುವುದು ನಿನಗೆ ಗೊತ್ತಾದ ಮೇಲೆ ನಿನ್ನ ಕೈಯಾರೆ ನೀನೇ ಚೂರಿ ಚುಚ್ಚಿಕೊಂಡು ಪ್ರಾಣ ಬಿಟ್ಟೆ. ಹುಚ್ಚಿ ಸೊಮ್ಮ, ನೀನು ಸಾಯಲು ನಿನ್ನ ಶೀಲವೇ ಕಾರಣ. ಮೀಸಲಾದ ಶೀಲವನ್ನು ಈ ಸರ್ದಾರನಿಗೆ ಸಲ್ಲಿಸಿದರೆ ನೀನೆಲ್ಲಿ ಸಾಯುತ್ತಿದ್ದೆ? ಪಾಪ ನಿನ್ನ ಗಂಡ ಜೈಲು ಸೇರುತ್ತಿದ್ದ, ನಿನ್ನ ಮಾವನೇಕೆ ಮರುಗುತ್ತಿದ್ದ, ನಿನ್ನಣ್ಣನೇ ಕೇಳುತ್ತಿದ್ದ. ಹುಚ್ಚಿ, ನಾನು ಕಾಮ ಕ್ರೀಡೆ ಆಡಲು ಕಣ್ಣು ಹೊಡಿದರೆ ಸಾಕು, ಸಂತೋಷದಿಂದ ಹಾರಾಡಿ ಬಂದು ನನ್ನ ಮಂಚಕ್ಕೇರಿ ಕೆನ್ನೆ ಕಚ್ಚಿ ಹೋಗುವ ಹುಚ್ಚು ಕಾಮಿನಿಯರು ಬೇಕಾದಷ್ಟು ಜನರಿದ್ದಾರೆ ಈ ಸಮಾಜದಲ್ಲಿ.
ಭಗವಂತಲ್ಲಿ ಉಳಿದವರೆಲ್ಲ
ಅಂದ ಮೇಲೆ ನನಗೆ ಕೈ ಕೊಟ್ಟ ಹೆಣ್ಣೆಂದರೆ ನೀನೇ. ಅಂದ ಮೇಲೆ ನಿನಗೆ ಬದುಕಲು ಸ್ಥಳವೇ ಇದ್ದಿರಲಿಲ್ಲ. ಈ ಚಕ್ರವರ್ತಿಯ ಚಕ್ರವ್ಯೂಹವನ್ನು ಭೇದಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಹಾ, ಟೈಮ್ 12 ಗಂಟೆಯಾದರೂ ಇನ್ನೂ ಪ್ರಿಯಾಂಕಾ ಬರಲೇ ಇಲ್ಲ. ಬಹುಶಃ ಇಂದು ಬರ್ಲಿಕ್ಕಿಲ್ಲ. ನಾನು ಚಿದಾನಂದನನ್ನು ಹಣ ಕೇಳಲು ಹೋದರಾಯ್ತು.
ದೌಲತ್ತ ಮೆರೆದವರೆಲ್ಲ ಕಾಲ ಕೆಳಗೆ ಉಳಿದವರಲ್ಲ.